ಗಾರೆಗಚ್ಚೀನಲ್ಲ ದಾರು ದೂಲಗಳಲ್ಲ ಪಾರದ ದ್ರವದವೊಲು ಮನುಜಸ್ವಭಾವ ವೀರಶಪಥಗಳಿಂದೆ ಘನರೂಪಿಯಾಗದದು ಸೈರಿಸದನಿತು ನೀಂ ಮಂಕುತಿಮ್ಮ.
ಈ ಮನುಷ್ಯನ ಜೀವನ ಅಥವಾ ನಮ್ಮ ಜೀವನ ಏನಿದೆಯಲ್ಲ, ಇದಕ್ಕೆ ಆ, ಏನೋ ಒಂದು ರೀತಿ ಇದು ಸಿಮೆಂಟ್ ಹಾಕಿ ಅಥವಾ ಇಟ್ಟಿಗೆ ಇಟ್ಟು ಅದನ್ನೇನೋ ಗಟ್ಟಿ ಮಾಡಿದೀವಿ ಅಂತಲ್ಲ, ಅಥವಾ ಇನ್ನೇನೋ ಅದಕ್ಕೆ ಬೊಂಬು ಇಂಥದ್ದೇನಾದ್ರೂ ಒಂದಿಷ್ಟು ಕೊಟ್ಟು ಗಾರೆ ಕೆಲಸ ಎಲ್ಲ ಮಾಡಿ ಅದನ್ನ ಗಟ್ಟಿ ಮಾಡಿದೀವಿ ಅಂತಲ್ಲ. ಅದು ಒಂದ್ ರೀತಿ ಪಾದರಸದ ಥರ ಹೇಗಂದ್ರೆ ಹಾಗೆ ಹೋಗ್ತಾನೆ ಇರುತ್ತೆ. ಈ ಮನುಷ್ಯನ ಜೀವನ, ನಮ್ಮ ಜೀವನವನ್ನ ಹೇಗಂದ್ರೆ ಹಾಗೆ ಹೋಗ್ತಿದ್ರು ಅದರಲ್ಲೇನೆ ಆನಂದ ಪಟ್ಕೊಂಡು ನಾವು ಅದನ್ನ ಸಹಿಸ್ಕೊಳ್ತಾ ಮುಂದೆ ಸಾಗ್ಬೇಕು ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಯಾವುದೋ ಒಂದು ಆ, ನಾವೇನೋ ಒಂದು ವೀರ ಶಪಥಗಳನ್ನೆಲ್ಲ ಮಾಡಿ ನಮ್ಮ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ತೀವಿ, ನಮ್ಮ ನಮ್ಮ ಜೀವನವನ್ನ ಸರಿ ಮಾಡ್ಕೊಳ್ತೀವಿ ಅಂತಂದ್ರೆ ಆಗಲ್ಲ. ಏನಾದ್ರೂ ಒಂದು ಚಂಚಲತೆಗಳು ಬರ್ತಾನೆ ಇರುತ್ತೆ, ಅದ್ರ ಮಧ್ಯೆನೇ ಜೀವನವನ್ನ ಸಹಿಸ್ಕೊಳ್ತಾ ಇದ್ ಮುಂದಕ್ಕೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ತುಂಬಾ ಒಂದು ಉತ್ಕೃಷ್ಟವಾದ ಜೀವನ ಪಾಠವನ್ನ ನಮಗೆ ಕೊಡ್ತಾ ಇದ್ದಾರೆ ಗುಂಡಪ್ಪನವರು. ಎಷ್ಟು ಸೊಗಸಾಗಿದೆ ಅಲ್ವಾ?
ನಮಸ್ಕಾರಗಳು.
ನಮಸ್ಕಾರಗಳು.